Welcome back to the my channel Pritam Vlogs. ಬನ್ನಿ ಇವಾಗ ಅದು ನೋಡ್ರಿ, ಅದಕ್ಕೆ ಸಣ್ಣ ಗ್ಯಾಸಿಗೆ ಇವತ್ತು ಬಾಯ್ ಬಾಯ್ ಹೇಳಿದ್ವಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಕ್ಕೆ ಬೇಕು ಅಡ್ಡನ ಬರ್ತಾವ. ದೊಡ್ಡ ಗ್ಯಾಸ್ ಅಂತ ತುಂಬ್ಕೊಂಡು ತುಂಬಿಸ್ಕೊಂಬಂದ್ವಿ. ಈಗ ಪೂಜೆಯಾಗಿ ಈಗ ಹಾಲು ಉಗ್ಸಾಕತ್ತೀವಿ. ಯಾಕಪ್ಪ ಅಂತಂದ್ರೆ ನೋಡ್ರಿ, ಇದು ಈಗ ಹಾಲು ಉಗ್ಸಾಕತ್ತಾಳ. ಯಾಕಪ್ಪ ಅಂತಂದ್ರೆ ಅದನ್ನ ಪದೇ ಪದೇ ತಿಂಗಳ ತಿಂಗಳ ತುಂಬಿಸ್ಕೊಂಬರೋಕ್ ಹೋಗ ಅದಕ್ಕೆ ಹೋಗ ಅನ್ನೋದು ಕಿರಿಕಿರಿ ಬೇಡ ಅಂತ ಅಂದ ದೊಡ್ಡದ ತುಂಬಿಸ್ಕೊಂಬಂದ.
ಜೈ ಶ್ರೀರಾಮ್.
ಹ್ಮ್ ಮಕ ನೋಡ್ರಿ ಕಿಲ್ಲಿ, ಮಕ ನೋಡ್ರಿ ಮಕ. ಹ್ಮ್ ಎಲ್ಲೊಬ್ಬ ನೋಡ್ರಿ ಹಣಮಪ್ಪ
ಮನೆ ನೋಡಿ ಕಾಲೇಜ್
ನೋಡ್ರಿ, ಮನಿ ಹೆಂಗಾಗೈತೆ ನೋಡ್ರಿ ಅದು ಎಲ್ಲ ಯಾವ ನಮೂನಿ ಹರಿವಿಟ್ರ ನೋಡ್ರಿ ಅದು. ಇವ್ರ ನೋಡ್ರಿ ಮಾಡ್ದಾರ.
ಏನ್ ಮಾಡೋದ್ರಿ, ನೀನ್ ಊರ್ಗ್ ಹೋಗ್ ಬಂದ್ ಎಲ್ಲಾ ನಿನ್ನೆ ಮೈ ಕೈ ಫುಲ್ ನೋವು ಆಗ್ಬಿಟ್ಟಾವು.
ಹ್ಮ್
ಹಿಂಗಾಗಿ ಏನ್ ಕೆಲಸ ಮಾಡ್ಲಿಲ್ಲ ನಿನ್ನೆ. ಇವತ್ತೆಲ್ಲಾ ನಾನ ಮಾಡ್ಕೋಬೇಕ್ರಿ, ಅವರು ಕೆಲ್ಸಕ್ಕೆ ಹೋಗ್ತಾರ ಇವತ್ತ. ಅದ್ರ ಸಲುವಾಗಿ ಆ ತೋರಿಸ್ತಾನಂತ ನಾ ನಿಮ್ಗ ಆ ನಾವು ಇಷ್ಟ ಇವತ್ತು ಎಷ್ಟು ಕೆಲಸ ಆಕೈತಂತೇಳಿ.
ಹ್ಮ್
ಹ್ಮ್ ಹೆಂಗ ಅನಸ್ತಂತ ಕಮೆಂಟ್ ಮಾಡ್ರಿ. ಹಂಗ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಮಾತಾಡ್ರಿ.
ಓಕೆ, ನಾವೀಗ ಬಡ ಬಡ ನಾಷ್ಟ ಮಾಡಿ ಮಾಡ್ಕೊತಾಳೆ, ತಿಂದು ಹೋಗು ಮುಂದೆ ಸಿಗ್ತಾವಂತೆ. ಈಗ ಏನು ಮಾತಾಡುವಂಥ ಟೈಮ್ ಇಲ್ಲ. ಯಾಕಪ್ಪ ಅಂತಂದ್ರೆ ನಾನು ಲಾಗಿನ್ ಆಗ್ಬೇಕಾಗಿದ್ದ ಹತ್ತು ಗಂಟೆಗೆ, ಈಗ ಹನ್ನೆರಡು ಗಂಟೆ ಆಯ್ತು ಆಲ್ರೆಡಿ. ವೇಸ್ಟ್, ಎರಡು ಗಿಗ್ಸ್ ವೇಸ್ಟ್ ಅದು ಇವತ್ತು.
ಹ್ಮ್
ನೋಡ್ರಿ ಫೈನಲ್ ಆಗಿ ಹಾಲು ಉಕ್ಕಕತ್ತೈತಿ. ಹಾ ಹಾ
ಡನ್. ಜೈ ಶ್ರೀರಾಮ್.
ಇಲ್ಲಿ ನೋಡ್ರಿ, ಇಲ್ಲೇ ಬೇಕು ನಿಂತಾಳ, ಈ ಕೇಕ್ ನೋಡತ್ತಳ. ಇಲ್ಲಿ ನೋಡ್ರಿ, ಹಾಲು ಹತ್ರ ಫೈನಲಿ ಉಕ್ತು. ಎತ್ತಿ ಸೈಡ್ಗಿಡು, ಇಟ್ಬಿಟ್ಟು ಬೇಗ ಬೇಗ ಉಪ್ಪಿಟ್ಟು ಮಾಡು. ಉಪ್ಪಿಟ್ಟು ರವೆ ತಂದನಿ.
ಮೊದಲು ಉಪ್ಪಿಟ್ಟು ಮಾಡ್ಬೇಕ್ರಿ.
ನಾವು ತಿಂದ ಮೊದಲು ಕೆಲ್ಸಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಯಾಕಪ್ಪ ಅಂತಂದ್ರೆ ಈಗ ಮನ್ಯಾಗ ಕುತ್ಕೊಳ್ಳುವಷ್ಟು ಇದನ್ನಿಲ್ಲ, ಈಗ ಪೇಷನ್ಸ್ ಇಲ್ಲ ಜಾಸ್ತಿ. ಯಾಕಪ್ಪ ಅಂತಂದ್ರೆ ಇನ್ನು ಟ್ವೆಂಟಿ ಡೇಸ್ ಉಳಿದಿದೆ ಅಷ್ಟೇ madam ji, just twenty days.
हाँ जी, पता है.
ಅದಕ್ಕೋಸ್ಕರ ಟ್ವೆಂಟಿ ಡೇಸ್ ಒಳಗಡೆ ಟ್ವೆಂಟಿ ಡೇಸ್ ಒಳಗೆ ನಾನು ಒಂದು ದಿನಕ್ಕೆ ಒಂದು ಸಾವಿರ ಅರ್ನಿಂಗ್ ಮಾಡಬೇಕು. ಮತ್ತು ಅದೇ ಥರ ಅಂದರೆ ಟ್ವೆಂಟಿ ಡೇಸ್ಗೆ ಟ್ವೆಂಟಿ ತೌಸಂಡ್ ನಾನು ಈ ತಿಂಗಳು ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ನಾನು ಮಾಡಲೇಬೇಕು. ಅದಕ್ಕೋಸ್ಕರ ಇವತ್ತು ಹತ್ತು ಗಂಟೆಗೆ ನಾನು ಲಾಗಿನ್ ಆಗಬೇಕಿತ್ತು, ಬಟ್ ಆಲ್ರೆಡಿ ಈಗ ಹನ್ನೆರಡು ಗಂಟೆ ಆಗೈತಿ. ಇನ್ನು ಒಂದು ಗಂಟೆದಿಂದ ಹೋಗ್ಬೇಕಾಗತ್ತೆ ನಾನು.
ಜೈ ಶ್ರೀರಾಮ್. ಅಷ್ಟೇ. ಬರ್ರಿ, ಇವತ್ತಿನ ಬ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು, ಏನು ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಬರ್ರಿ.
Hey guys, welcome back to my channel Pritam vlogs. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ನಾನು ಮಾಡಾಕತ್ತೀನಿ. ಸೊ ಏನಿಲ್ಲ, ಮನ್ಯಾಗ ಸ್ವಲ್ಪ ಅಷ್ಟೇ ಮನ್ಯಾಗ ಇರ್ತೀನಲ್ರಿ ಈಗ, ಹೀಗಾಗಿ ಯಾವ ಕೆಲಸನೂ ಆಗಂಗಿಲ್ಲ. ಯಾವ ಕೆಲಸ ಅಂದರೂ ಮನ್ಯಾಗಿನ ಕೆಲಸ ಅಟ್ ಮಾಡ್ಕೋತೀನಿ. ಸೊ ಕೆಲ್ಸಕ್ಕೆ ಹೋಗಂಗಿಲ್ಲ. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀವಂತ. ಈಗ ನೋಡಿ ಇಲ್ಲಿ ಅಡುಗೆ ಮಾಡಕತ್ತೀನಿ ನಾನು. ಅಂದ್ರೆ ಬರೋ ಟೈಮ್ ಆಗೈತಿ, ಅದ್ರ ಸಲುವಾಗಿ ಸ್ವಲ್ಪ ಅಡುಗೆ ಮಾಡ್ಬೇಕು. ಆ ಅಡುಗೆ ಮಾಡ್ಕೊಂಡು ಇನ್ನೂ ಬಟ್ಟೆ ಅದಾವ, ಬಟ್ಟೆ ಒಗೆದಾಕ್ಬೇಕು. ಇಲ್ಲಿ ನೋಡ್ರಿ ಅನ್ನ ಸಾಂಬಾರು, ಗ್ಯಾಸ್ ಅಂತೂ ತುಂಬಿಸೀವಿ. ನನಗಂತೂ ಭಾಳ ಕಂಫರ್ಟೇಬಲ್ ಆಗತೈತ್ರಿ ಇದು, ಯಾಕಂದ್ರೆ ಭಾಳ ದಿವ್ಸದ ಮೇಲೆ ಅದ್ರಾಗ ಮಾಡಿ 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 ಹಿಂಗೆ ಹೈಟಿಗೆ ಹಿಂಗೆ ನಿಂತ್ಕೊಂಡು ನೋಡ್ಬೇಕಾಗಿತ್ತು ರೀ. ಹಿಂಗಾಗಿ ಸ್ವಲ್ಪ ಏನಂದ್ರೆ ಕತ್ತು ನೋವು ಬರ್ತಿತ್ತು ಅಡುಗೆ ಮಾಡೋಕೆ. ಸೊ ಈಗ ಸ್ವಲ್ಪ ಆರಾಮ ಐತ್ರಿ, ಕಂಫರ್ಟೇಬಲ್ ಐತಿ. ಸೊ ಬರ್ರಿ, ಬಡ ಬಡ ಸಾರು ಮಾಡಬೇಕು, ಇನ್ನು ಚಪಾತಿ ಮಾಡಬೇಕು. ಸೊ ಸಾರು ಮಾಡಿ ಚಪಾತಿ ಮಾಡಿ ಪ ಪಲ್ಯ ಸೋಸಿ ಪಲ್ಯ ಮಾಡೋಣ ಅಂತ. ಅಲ್ಲಿವರೆಗೂ ಸ್ಟ್ರೇಟ್ ಆಗಿರಿ.
A few moments later.
Hi friends, ಬರ್ರಿ. ಏನಪ್ಪ ಅಂತಂದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮುಗಿಸ್ಕೊಳ್ಬಿಡೋದಂದ್ರೆ ಭಾಳ ಅಂದ್ರೆ ಭಾಳ ಟೈಮ್ ಆಗಿತ್ತು. ಸೊ ನೋಡ್ರಿ, ಅಲ್ಲೇ ಕಾಯಿ ಪಲ್ಯ ಎಲ್ಲ ತೆಗ್ದಿಡಾತೀನಿ. ಸೊ ಯಾಕಂದ್ರೆ ಅದು ಮೊನ್ನೆ ತಾನೇ ಇದನ್ನು ಮಾಡ್ಕೊಂಡು ತಂದಿಟ್ಟಿದ್ದೆ, ಆದರೂ ತೆಗ್ದಿಟ್ಟಿರಲಿಲ್ಲ. ಯಾಕಂದ್ರೆ ಅದೆಲ್ಲ ಊರಿಂದ ಬಂದು ಎಲ್ಲ ಧೂಳು ಆಗಿತ್ತು ಮನೆ, ಹಿಂಗಾಗಿ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ ಮನೆಯೆಲ್ಲ. ಫುಲ್ ಅಂದ್ರೆ ಫುಲ್ ಬೇಜಾರಾಗ್ಬಿಟ್ಟೈತ್ರಿ ಇವತ್ತು. ಇವತ್ತು ಈಗ ನೋಡ್ರಿ ಇಲ್ದ ಕಾಯಿ ಪಲ್ಯ ಸೋಸಾಕತ್ತೇನೆ ನಾನು. ಹ್ಞೂ ಅಂದ್ರೆ ತಪ್ಪಲ ಪಲ್ಯ ಅದನ್ನು ಸೋಸು ಸೋಸೋಣಂತೀಗ ಬಡ ಬಡ ಸೋಸ್ಕಾರ ಎಲ್ಲ ಇದನ್ನು ಮಾಡ್ಕೋಬೇಕಿನ್ನು. ಬರ್ರಿ ಮಾಡೋಣಂತ, ಆಮೇಲೆ ನೋಡೋಣ್ರಿ. ಇವತ್ತಿನ ಡೇ ಹೆಂಗೈತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ನಾನು ಹಾಕಿದ ತಕ್ಷಣ ನಿಮ್ಗೆ ವಿಡಿಯೋ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ. ಅವಾಗ ಫಟ್ ಅಂತ ನೀನೇ ನೀವೇ ಮೊದಲು ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಇನ್ನೂ ಕಂಟಿನ್ಯೂ ಮಾಡೋಣ ಅಂತ. ಬರ್ರಿ, ನಮ್ಮ ಮನೆಯವ್ರು ಇನ್ನೂ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸೊ ಅವರು ಒಂದಷ್ಟು ವಿಡಿಯೋಗಳನ್ನು ಮಾಡಿರ್ತಾರೆ, ಅದನ್ನೆಲ್ಲ ಎಡಿಟ್ ಮಾಡಿ ಹಾಕೋದಂತೆ. ಸೊ ಇನ್ನು ಎಡಿಟಿಂಗ್ ಇದು ನಡಿಬೇಕು, ಇನ್ನೂ ಜಾಸ್ತಿ ಐತಿ, ಅಡುಗೆ ಮಾಡಬೇಕು. ಅದಕ್ಕೋಸ್ಕರ ಈ ವಿಡಿಯೋವನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.